ಸ್ನೇಹ ಪರ್ವ ಜನಪದ ವೇದಿಕೆಯ ವತಿಯಿಂದ ಉಚಿತ ಪರಿಸರ ಸ್ನೇಹಿ ಗಣಪತಿ ವಿತರಣಾ ಕಾರ್ಯಕ್ರಮ. ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜೆಸಿ ನಗರ ಹದಿನೇಳನೇ ಮುಖ್ಯ ರಸ್ತೆ ಸ್ನೇಹ ಪರ್ವ ಜನಪದ ವೇದಿಕೆಯ ಸಮಾಜ ಸೇವಕರು ಹಾಗೂ ಅಧ್ಯಕ್ಷರು ಯುವಿ ಕನ್ಸ್ಟ್ರಕ್ಷನ್ ಮಾಲೀಕರು ಶ್ರೀಯುತ ಸಂತೋಷ್ ಕುಮಾರ್ ರವರ ನೇತೃತ್ವದಲ್ಲಿ ನಾಲ್ಕನೇ ವರ್ಷದ ಉಚಿತ ಪರಿಸರ ಸ್ನೇಹಿ ಗಣಪತಿ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರಾದ ಕೆ ಗೋಪಾಲಯ್ಯರವರು ಆಗಮಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕರು ಹಾಗೂ ಮಾಲೀಕರು ಯುವಿ ಕನ್ಸ್ಟ್ರಕ್ಷನ್ ಸಂತೋಷ್ ಕುಮಾರ್ ರವರು ಮಾತನಾಡಿ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯ ತಿಳಿಸಿದರು.
ಎಲ್ಲರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾವು ಏನು ಈ ಪರಿಸರ ಸ್ನೇಹಿ ಗಣೇಶವನ್ನು ವಿತರಣೆ ಮಾಡ್ತಾ ಇದ್ದೀವಿ, ಇದು ಸುಮಾರು ನಾಲ್ಕನೇ ವರ್ಷದ ಕಾರ್ಯಕ್ರಮ. ಇದು ಯಶಸ್ವಿಯಾಗಿ ನಡೆಸ್ತಾ ಇದ್ದೀವಿ. ಎಲ್ಲರೂ ನಮ್ಮ ಜನಗಳು, ಇಲ್ಲಿರೋ ನಮ್ಮ ಸ್ನೇಹಿತರು ಪ್ರತಿಯೊಬ್ಬರು ನಮ್ಮ ಜೊತೆಯಲ್ಲಿ ಸೇರಿ ತುಂಬ ಬೆಂಬಲಿಸಿದ್ದಾರೆ. ಎಲ್ಲ ಖುಷಿ ಆಗುತ್ತೆ ನಮಗೆ. ಈ ಕಾರ್ಯಕ್ರಮ ಕಾರ್ಯಕ್ರಮ ಮಾಡುವಂಥದ್ದು ನಮಗೆ ತುಂಬ ಖುಷಿ ಆಗುತ್ತೆ. ನಮ್ಮ ನಾಡು, ನಮ್ಮ ನುಡಿ ನಾವೇ ಕಾಪಾಡಬೇಕು. ನಾವು ನಮ್ಮ ಪ ಯುವ ಮಿತ್ರರಿಗೆ, ಯುವ ಸ್ನೇಹಿತರಿಗೆ ನಾವು ಬುದ್ಧಿ ಹೇಳಬೇಕು, ಬೇಡ, ನಮ್ಮ ಪರಿಸರ ನಾವು ಕಾಪಾಡಬೇಕು. ಈ ಪಿ ಒ ಪಿ ಮಾಡೋದ್ರಿಂದ ನಮ್ಮ ಪರಿಸರ ನಾವೇ ಹಾಳು ಮಾಡ್ತಿದ್ದೀವಿ. ಮುಂದಿನ ಏ- ಮುಂದಿನ ಪೀಳಿಗೆಗೆ ಹೇಗೆ ನಾವು ಏನು ಮೆಸೇಜ್ ಕೊಡ್ತಾ ಇದ್ದೀವಿ? ಸೊ ಅದರಿಂದ ಪ್ರತಿಯೊಬ್ಬರು ನಮ್ಮ ಯುವ ಮಿತ್ರರು, ಪ್ರತಿಯೊಬ್ಬರು ನಮ್ಮ ಸಮಾಜ ನಾಗರಿಕರುಗಳು ಮ- ಮಣ್ಣಿನ ಗಣೇಶ ಉಪಯೋಗಿಸಿ ಎಲ್ಲ ನಮ್ಮ ಸಮಾಜವನ್ನು, ನಮ್ಮ ಎನ್ವಿರಾನ್ಮೆಂಟನ್ನು ಕಾಪಾಡ್ತೀವಿ. ಇದ್ರ ಉದ್ದೇಶ ಒಂದೇ. ನನ್ನ ಬ್ರದರು ಹತ್ತು ವರ್ಷ ಮುಂಚೆ ಕಳ್ಕೊಂಡೆ ಆಕ್ಸಿಡೆಂಟಲ್ಲಿ. ಅವನ ಹೆಸರಲ್ಲಿ ಸ್ನೇಹ ಪರ್ವ ಜನಪರ ವೇದಿಕೆ ಅಂತೇಳಿ ನಮ್ಮ ಸ್ನೇಹಿತರು ಎಲ್ಲರೂ ಸೇರಿ ನಾವು ಇದನ್ನು ಸಂಘಟನೆ ಮಾಡಿದ್ವಿ. ಅವತ್ತಿನ ಇವತ್ತವರೆಗೂ ಹಲವಾರು ಕಾರ್ಯಕ್ರಮಗಳು ಮಾಡಿದ್ದೀವಿ. ಹೆಲ್ತ್ ಕ್ಯಾಂಪ್ ಮಾಡಿದ್ದೀವಿ. ರೀಸೆಂಟಾಗಿ ಎರಡು ಸಾವಿರ ಜನಕ್ಕೆ ಹೆಲ್ತ್ ಕ್ಯಾಂಪ್ ಮಾಡಿದ್ದೀವಿ. ಹಾಗೆ ಕೋವಿಡ್ ಟೈಮಲ್ಲಿ ಫುಡ್ ಕಿಟ್ಸ್ ಕೊಟ್ಟಿದ್ದೀವಿ. ಈ ಥರ ತುಂಬ ಕಾರ್ಯಕ್ರಮಗಳು ಮಾಡ್ತಾನೆ ಇದ್ದೀವಿ. ಒಂದಲ್ಲ ಎರಡಲ್ಲ ಹೇಳೋಕ್ಕಾಗಲ್ಲ, ಬಟ್ ನಾವು ನಮ್ಮ ಖುಷಿಗೆ ನಾವು ಮಾಡ್ತಾ ಇದ್ದೀವಿ. ಜನಕ್ಕೆ ಒಳ್ಳೆ.